ಹಾಯ್, ಹಲೋ, ನಮಸ್ಕಾರ ನಿಮ್ಮೆಲ್ಲರಿಗೂ ಯಶಸ್ ಟಾಕೀಸ್ಗೆ ಸ್ವಾಗತ. ನಾನು ವಿಶಾಲಾಕ್ಷಿ. ಎರಡು ಸಾವಿರದ ಇಪ್ಪತ್ತೈದರ ಫಸ್ಟ್ ಹಾಫ್ ನಮ್ಮ kannada ಸಿನಿಮಾ ಇಂಡಸ್ಟ್ರಿಗೆ ಅಷ್ಟೇನು ಲಾಭದಾಯಕವಾಗಿರಲಿಲ್ಲ ಅನ್ನುವಂಥ ವಿಚಾರ ನಿಮ್ಗೆ ಈಗಾಗಲೇ ಗೊತ್ತಿದೆ. ಒಳ್ಳೆ ಒಳ್ಳೆ ಸಿನಿಮಾಗಳು ಬಂದರೂ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಲೂಟಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಸೆಕೆಂಡ್ ಹಾಫ್ ಆಗಿಲ್ಲ, ಅದಕ್ಕೆ ಸಾಕ್ಷಿ ಎಕ್ಕಾ ಸಿನಿಮಾ. ಸೆಕೆಂಡ್ ಹಾಫ್ನಲ್ಲಿ ಅದ್ದೂರಿಯಾಗಿ ಎಂಟ್ರಿ ಕೊಟ್ಟಂತಹ ಯುವರಾಜ್ ಕುಮಾರ್ ನಟನೆಯ ಎಕ್ಕಾ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಕಮಾಯಿ ಮಾಡ್ತಾ ಇದೆ. ಇದೀಗ ಸಾಲು ಸಾಲಾಗಿ ಕನ್ನಡದ ಬಿಗ್ ಸೂಪರ್ ಸ್ಟಾರ್ಗಳ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗಿ ನಿಂತಿವೆ. ಇದೇ ಹೊತ್ತಿಗೆ ನಮ್ಮ ಕನ್ನಡದ ಸಿನಿಮಾ ಒಂದು ಟೀಸರ್ ತೋರಿಸ್ದೆ, ಟ್ರೈಲರ್ ರಿಲೀಸ್ ಮಾಡಿದೆ, ಹಾಲಿವುಡ್ ಮಂದಿಯನ್ನ ಥಂಡ ಹೊಡೆಯುವಂತೆ ಮಾಡಿದೆ. At the same time Bollywood ಮಂದಿಯ ಬುಡವನ್ನೇ ಅಲುಗಾಡಿಸ್ತಾ ಇದೆ. ಅರೆ, ಯಾವ ಸಿನಿಮಾದ ಬಗ್ಗೆ ಮಾತಾಡ್ತಿದ್ದೀನಿ? ಈಗೊಂದು ಕುತೂಹಲದ ಪ್ರಶ್ನೆ ನಿಮ್ಮೆಲ್ಲರಲ್ಲೂ ಉಟ್ಕೊಂಡಿರುತ್ತೆ. ಅದುವೇ ನಮ್ಮ divine star Rishab Shetty direct ಮಾಡಿ ಆಕ್ಟ್ ಮಾಡ್ತಿರ್ತಕ್ಕಂಥ Kantara prequel cinema. Kantara ಪ್ರೀಕ್ವೆಲ್ಗಾಗಿ ನಾವು ನೀವು ಅಂದ್ರೆ ಕನ್ನಡಿಗರು ಮಾತ್ರವಲ್ಲ, ಇಡೀ ಚಿತ್ರ ಜಗತ್ತು ಒಂದ್ ರೀತಿಲಿ ಚಾತಕ ಪಕ್ಷಿಯಂತೆ ಕಾದು ಕುಂತಿದೆ ಅನ್ನುವಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಮೂರು ವರ್ಷಗಳ ಕಳೀತು kantara ನಾವು ಸಿನಿಮಾವನ್ನ ನೋಡಿ, ಈಗ ಅದರ ಪ್ರೀಕ್ವೆಲ್ ತಯಾರಾಗಿದೆ. ಸುಮಾರು ಮೂರು ವರ್ಷಗಳ ಕಾಲ ಇನ್ನೂರ ಐವತ್ತು ದಿನ ಸತತವಾಗಿ ಚಿತ್ರೀಕರಣವನ್ನ ನಡೆಸಿರ್ತಕ್ಕಂಥ ಚಿತ್ರತಂಡ ಇತ್ತೀಚೆಗಷ್ಟೇ ಅಂದ್ರೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ kantara ಪ್ರೀಕ್ವೆಲ್ಗೆ ಕುಂಬಳಕಾಯಿ ಹೊಡೆದಿದ್ದಾರೆ. ಸಿನಿಮಾ ಹೇಗ್ ಬಂದಿರಬಹುದು ಅನ್ನುವಂಥ ಕುತೂಹಲ ಜಾಸ್ತಿ ಇತ್ತು. ಯಾಕಂದ್ರೆ ಸಿನಿಮಾ ಆರಂಭ ಆದಾಗಿಂದ ಟಿಲ್ ಸಿನಿಮಾ ಮುಗಿಯೋ ತನಕ ಒಂದಲ್ಲ ಒಂದು ಅಡೆತಡೆಗಳು, ಒಂದಲ್ಲ ಒಂದು ವಿಘ್ನಗಳು ಸಿನಿಮಾ ತಂಡವನ್ನ ಒಂದ್ ರೀತಿ ಕುಗ್ಸಿತ್ತು ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೆಜ್ಜೆ ಹೆಜ್ಜೆಗೂ ಕೂಡ ಅವರಿಗೆ ಸವಾಲ್ ಅನ್ಸೋದಕ್ಕೆ ಶುರುವಾಯ್ತು. ಸಾಕಷ್ಟು ಕಷ್ಟಗಳು ಬಂದ್ವು, ದುಃಖಗಳು ಬಂದ್ವು. ಬರೀ ಕಷ್ಟ ದುಃಖ ನೋವಾಗಿದ್ರೆ ಪರವಾಗಿಲ್ಲ, ಸಾವುಗಳೇ ಸಂಭವಿಸಿದ್ವು, ಅಪಘಾತ ಆಯ್ತು, ಸೆಟ್ಟು ಮಳೆ ಗಾಳಿಗೆ ಸೆಟ್ಟೆ ಕೊಚ್ಕೊಂಡೋಯ್ತು. ಜೊತೆಗೆ ಸಿನಿಮಾದ ಕಲಾವಿದರಾಗಿರ್ತಕ್ಕಂಥ ರಾಕೇಶ್ ಪೂಜಾರಿ ಅವರಿರ್ಲಿ, ಜೊತೆಗೆ ಜೂನಿಯರ್ ಆರ್ಟಿಸ್ಟ್ ಇರ್ಲಿ, ಟೆಕ್ನಿಷಿಯನ್ಸ್ ಇರ್ಲಿ, ಹೀಗೆ ಒಂದಿಬ್ರು ಮೂರು ಜನ ಸೆಟ್ಟಲ್ಲಿ ಸಾವನ್ನಪ್ಪಿದ್ರಿಂದ, ಜೊತೆಗೆ ಒಂದಿಷ್ಟು ಅನಾಹುತಗಳು ನಡೆದಿದ್ದರಿಂದ kantara ಸಿನಿಮಾ ತಂಡ ನಿಜವಾಗ್ಲೂ ಕುಗ್ಗಿ ಹೋಗಿತ್ತು. ಆದ್ರೆ ದೈವ ಬಲದಿಂದ kantara ಸಿನಿಮಾದ ಪ್ರೀಕ್ವೆಲ್ ಅದ್ಭುತವಾಗಿ ಅದ್ಧೂರಿಯಾಗಿ ತಯಾರಾಗಿದೆ. ಇದು ಹೇಗ್ ನಡೀತು, ಪ್ರೋಸೆಸ್ ಹೇಗಿತ್ತು, ಸಿನಿಮಾದ ಜರ್ನಿ ಹೇಗಿತ್ತು ಮೂರು ವರ್ಷಗಳ ಕಾಲ ಅನ್ನೋದನ್ನ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರು ತಮ್ಮದೇ ಆಗಿರ್ತಕ್ಕಂಥ ಒಂದು ವಾಯ್ಸ್ ಓವರ್ ನರೇಶನ್ ಅಲ್ಲಿ ಮೇಕಿಂಗ್ ವಿಡಿಯೋ ಒಂದನ್ನ ರಿಲೀಸ್ ಮಾಡಿದ್ದಾರೆ. ಆ ಮೇಕಿಂಗ್ ವಿಡಿಯೋನ ನೋಡ್ತಾ ಇದ್ರೆ ಯಾವ ಹಾಲಿವುಡ್ ಸಿನಿಮಾಗೂ ಕೂಡ ನಮ್ಮ kannada ಸಿನಿಮಾ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸಿದ್ದಾರೆ. ಬರೀ ಎರಡೂವರೆ ನಿಮಿಷದ ಮೇಕಿಂಗ್ ನಲ್ಲೇ ತೋರಿಸ್ಕೊಟ್ಟಿದ್ದಾರೆ ನಮ್ಮ ರಿಷಬ್ ಶೆಟ್ಟರು. Kantara ಸಿನಿಮಾ kantara ಪ್ರೀಕ್ವೆಲ್ಗೆ ಕಂಪೇರ್ ಮಾಡಿ ನೋಡಿದಾಗ ಮೊದಲ ಭಾಗ ನಾವೇನ್ kantara ನೋಡಿದ್ವಲ್ಲ, ಅದು ಬರೀ ಹದಿನಾರು ಕೋಟಿ ವೆಚ್ಚದಲ್ಲಿ ತಯಾರಾದಂಥ ಸಿನಿಮಾ. ಸೊ ನಮ್ಮ ಕನ್ನಡದ ಪ್ರತಿಭೆಗಳೇ, ಕರಾವಳಿ ಭಾಗದ ಪ್ರತಿಭೆಗಳನ್ನೇ ಬಳಸ್ಕೊಂಡು ಹದಿನಾರು ಕೋಟಿ ವೆಚ್ಚದಲ್ಲಿ ಒಂದು ಅದ್ಭುತವಾದಂಥ ಸಿನಿಮಾನ ಕೊಟ್ಟಿದ್ರು. ಆ ಕರಾವಳಿ ಭಾಗದ ಒಂದು ಮಣ್ಣಿನ ಸೊಗಡು, ಅಲ್ಲಿನ ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ದೈವಾರಾಧನೆ, ಹೀಗೆ ಆ ಕಲ್ಚರ್ನ ಸಿನಿಮಾ ಮಾಡಿ ಅದನ್ನ ಇಡೀ ಜಗತ್ತಿಗೆ ತಲುಪಿಸೋ ನಿಟ್ಟಿನಲ್ಲಿ ಮತ್ತು ಇಡೀ ಜಗತ್ತಿನ ಮನಸ್ಸನ್ನ, ಅಂದ್ರೆ ಇಡೀ ಜಗತ್ತಿನ ಜನರ ಮನಸ್ಸನ್ನ ಗೆಲ್ಲುವಲ್ಲಿ rishabshetty ಯಶಸ್ವಿ ಆಗಿದ್ರು. ಹೀಗಾಗಿ kantara ಪ್ರೀಕ್ವೆಲ್ ಮೇಲೆ ಸಾಕಷ್ಟು ನಿರೀಕ್ಷೆಗಳಿದ್ವು. ಹೇಗ್ ಬಂದಿರುತ್ತೆ ಸಿನಿಮಾ, ಯಾಕಂದ್ರೆ ಬರೀ ಅಡೆತಡೆಗಳು, ಬರೀ ವಿಘ್ನಗಳು, ಬರೀ ಸಾವು ನೋವು ಇದನ್ನೇ ಕೇಳ್ಕೊಂಡು ಬರ್ತಿದ್ರಿಂದ ಸೆಟ್ನಲ್ಲಿ ಸೊ ಹೇಗ್ ಬಂದಿರ್ಬೋದು ಸಿನಿಮಾ, ಮುಗೀತಾ ಅಥವಾ ಕಂಪ್ಲೀಟ್ ಆಗುತ್ತಾ ಆಗಲ್ವಾ ಅನ್ನುವಂಥ ಭಯ ಕೂಡ ಇತ್ತು. ಯಾಕಂದ್ರೆ ಬರೀ ಸಾವುಗಳು ಸಂಭವಿಸ್ತಾ ಇದ್ದಿದ್ರಿಂದ ಏನಾಗ್ತಿದೆ ಸೆಟ್ಟಲ್ಲಿ, ಇದನ್ನ ಕಾಕತಾಳೀಯ ಅಂತ ಅನ್ಕೋಬೇಕು ಅಥವಾ ದೈವ ಮುನಿಸ್ಕೊಂಡಿದೆ ಮುನಿಸ್ಕೊಂಡಿದೆ ಅಂತ ಅನ್ಕೋಬೇಕು, ಸಿನಿಮಾ ಕಂಪ್ಲೀಟ್ ಆಗುತ್ತಾ ಇಲ್ವಾ, ಈ ರೀತಿಯ ಒಂದು ಆ ಬರೀ ಅನುಮಾನದ ಪ್ರಶ್ನೆಗಳನ್ನ ಇಟ್ಕೊಂಡು ಲೆಕ್ಕಾಚಾರ ಆಗ್ತಿದ್ದಂಥ ಸಮಯದಲ್ಲಿ kantara ಪ್ರೀಕ್ವೆಲ್ ಸಿನಿಮಾ ತಂಡ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ನ ಮತ್ತೆ ಸಿಹಿ ಸುದ್ದಿನ ಕೊಟ್ಟು ಕಳೆದ ನಾಲ್ಕೈದು ದಿನಗಳ ಹಿಂದೆ. ಅದುವೇ kantara ಪ್ರೀಕ್ವೆಲ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಎಂದಿನಂತೆ ನಾವು ಯಾವ ರೀತಿ ಅನೌನ್ಸ್ ಮಾಡಿದ್ವಿ ಅಕ್ಟೋಬರ್ ಎರಡನೇ ತಾರೀಕು ಬರ್ತೀವಿ ಅಂತ, ಅದೇ ಡೇಟ್ಗೆ ಬರ್ತೀವಿ ಅನ್ನುವಂಥ ವಿಚಾರವನ್ನ ಸೊ Rishab Shetty ಮತ್ತೊಮ್ಮೆ ಮೇಕಿಂಗ್ ಮೂಲಕ ಅದನ್ನ ಕನ್ಫರ್ಮ್ ಮಾಡಿದ್ದಾರೆ. ಸೊ ಸಿನಿಮಾ ಬಿಡುಗಡೆಗೆ ಅಂತಂದ್ರೆ ಇನ್ನೇನು ಆಗಸ್ಟ್ ಸೆಪ್ಟೆಂಬರ್ ಎರಡು ತಿಂಗಳು ಬಾಕಿ ಇದೆ. ಪ್ರಮೋಷನ್ ಆಕ್ಟಿವಿಟೀಸ್ನ ಶುರು ಮಾಡಬೇಕು. ಆ ಶುರು ಮಾಡುವ ಮೊದಲೇ ಬಾಲಿವುಡ್ ಮಂದಿಯ ಬುಡ ಅಲುಗಾಡ್ತಾ ಇದೆ. ಕಾರಣ ಏನ್ ಗೊತ್ತಾ? kantara ಪ್ರೀಕ್ವೆಲ್ನ ಮೇಕಿಂಗ್ನ ರಿಲೀಸ್ ಮಾಡಿದಾರಲ್ಲ, ಆ ರಿಲೀಸ್ ಮಾಡಿರ್ತಕ್ಕಂಥ hombale ಪೇಜ್ನಲ್ಲಿ ಕಾಮೆಂಟ್ಸ್ಗಳನ್ನ ಚೆಕ್ ಮಾಡ್ತಾ ಹೋದಾಗ ಅಲ್ಲಿ ಕಮೆಂಟ್ಸ್ಗಳು ಏನ್ ಬರ್ತಿದೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಹೈಯೆಸ್ಟ್ ಅಂದ್ರೆ ಬ್ಲಾಕ್ ಬಸ್ಟರ್ ಸಿನಿಮಾ ಮತ್ತೆ ಹೈಯೆಸ್ಟ್ ಕಲೆಕ್ಷನ್ ಮಾಡಿದ ಸಿನಿಮಾ ಅಂತಂದ್ರೆ ಅದು kantara ಪ್ರೀಕ್ವೆಲ್ ಆಗುತ್ತೆ ಅಂತ. ಸಿನಿಮಾ ಪಂಡಿತರು ಹೇಳೋ ಮಾತು ಸಮ್ಟೈಮ್ಸ್ ನೆರವೇರದೆ ಇರ್ಬೋದು ಅಥವಾ ಆಗದೆ ಇರ್ಬೋದು. ವಿಶ್ಲೇಷಕರು ಹೇಳಿದಂಥ ಮಾತುಗಳು ಕೆಲವೊಮ್ಮೆ ಸುಳ್ಳಾಗಬಹುದು. ಆದ್ರೆ ಈ ಆಡಿಯನ್ಸ್ ಪಲ್ಸ್ ಏನಿದೆಯಲ್ವಾ, ಈ ಮೇಕಿಂಗ್ನ ನೋಡಿದಂಥ ನಮ್ಮ ಆಡಿಯನ್ಸೇ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ ಈ ವರ್ಷದ ಬಿಗ್ ಬ್ಲಾಕ್ ಬಸ್ಟರ್ ಸಿನಿಮಾ, ಈ ವರ್ಷದ ಡಿವೈನ್ ಹಿಟ್ ಸಿನಿಮಾ, ಈ ವರ್ಷದ ಹೈಯೆಸ್ಟ್ ಕಲೆಕ್ಷನ್ ಮಾಡಿದಂಥ ಸಿನಿಮಾ ಆಗುತ್ತೆ ನಮ್ಮ kantara ಪ್ರೀಕ್ವೆಲ್ ಅಂತ. ಅಫ್ಕೋರ್ಸ್ ಆದ್ರೂ ಆಗ್ಬೋದು, ಯಾಕಂದ್ರೆ ಮೇಕಿಂಗ್ ತುಂಬಾ ರಿಚ್ ಆಗಿ ಬಂದಿದೆ. ಒಂದು ದಟ್ಟ ಕಾಡಿನ ಮಧ್ಯೆ ಕರಾವಳಿ ಭಾಗದ ಭಾಗದಲ್ಲಿ ಸುತ್ತಮುತ್ತ ಶೂಟಿಂಗ್ ಮಾಡಿರೋದು. ಸುಮಾರು ಪ್ರತಿ ದಿನವೂ ಕೂಡ ಸಾವಿರಾರು ಜನ ಶೂಟಿಂಗ್ ಸೆಟ್ ಅಲ್ಲಿ ಇರ್ತಾ ಇದ್ರು. ಒಂದು ಬಿಗ್ ಕ್ಯಾನ್ವಾಸು, ಒಂದು ದೊಡ್ಡ ಸ್ಕೇಲ್ನಲ್ಲಿ ಸಿನಿಮಾ ತಯಾರಾಗಿದೆ ಅನ್ನೋದಕ್ಕೆ ಮೇಕಿಂಗ್ಗೆ ನಮಗೆ ಕಣ್ಣು ಮುಂದಿರ್ತಕ್ಕಂಥ ಸತ್ಯ ಮತ್ತೆ ಸಾಕ್ಷಿ. ಸಾಕಷ್ಟು ಪರಿಶ್ರಮ ಪಟ್ಟಿದ್ದಾರೆ Rishab Shetty ಸಿನಿಮಾನ. ಯಾಕಂದ್ರೆ ಅವರು ಆರಂಭದಲ್ಲೇ ಹೇಳಿದ್ರು, kantara ಸಿನಿಮಾಗಿಂತ ಹತ್ತು ಪಟ್ಟು ದೊಡ್ಡ ಮಟ್ಟದಲ್ಲಿ ಅದ್ದೂರಿಯಾಗಿ ಸಿನಿಮಾ ಮಾಡ್ತೀವಿ ಅಂತ. ಆ ಆ ಅದ್ದೂರಿತನ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ದಟ್ಟ ಕಾಡಿನ ಮಧ್ಯೆ ಆ ಒಂದು ಸೆಟ್ ಹಾಕಿ ತುಂಬಾ ನ್ಯಾಚುರಲ್ ಆಗಿ ಸಿನಿಮಾನ ತೋರಿಸ್ಬೇಕು ಅನ್ನುವಂಥ ಕಾರಣಕ್ಕೆ ಸಾವಿರಾರು ಜನ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸ್ಗಳು ಎಲ್ಲರೂ ಕೂಡ ಶ್ರಮ ವಹಿಸಿ ದುಡಿದಿದ್ದಾರೆ ಆ ಸಿನಿಮಾ ತಂಡ ಆ ಸಿನಿಮಾ ತಂಡ. ಆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ kantara ಪ್ರೀಕ್ವೆಲ್ ಏನಿದೆ ಇದು ಕದಂಬರ ಕಾಲಘಟ್ಟದಲ್ಲಿ ನಡೆಯುವಂತಹ ಕತೆ. ಸೊ ಹಾಗಾಗಿ ಆ ಒಂದು ಕಾಲವನ್ನ ಮರುಸೃಷ್ಟಿ ಮಾಡಬೇಕು ಅಂತಂದ್ರೆ ಸಾಕಷ್ಟು ಜನರ ಪರಿಶ್ರಮ ಬೇಕಾಗುತ್ತೆ. ಆ ಸಿನಿಮಾಗಾಗಿ ಆ ಒಂದು ಧರಣಿ ಗಂಗೆ ಪುತ್ರ ಅಂತೆ ಇವರು ಈ ಒಂದು kantara ಪ್ರೀಕ್ವೆಲ್ಗಾಗಿ ಸೆಟ್ ಹಾಕಿರೋದು. ಇನ್ನು ಆಸ್ ಯೂಶುವಲ್ ನಮ್ಗೆ ಅರವಿಂದ್ ಕಶ್ಯಪ್ ಅವರು kantara ಮೊದಲ ಭಾಗಕ್ಕೂ ಅವರೇ ಸಿನಿಮಾಟೋಗ್ರಫಿಯನ್ನು ಮಾಡಿದ್ರು. ಈಗ ಈಗಲೂ ಕೂಡ kantara ಪ್ರೀಕ್ವೆಲ್ಗೂ ಕೂಡ ಅವರೇ ಕ್ಯಾಮ್ರಾ ಕೈ ಚಳಕ ತೋ ತೋರಿರ್ತಕ್ಕಂಥದ್ದು. ಅಜನೀಶ್ ಲೋಕನಾಥ್ ಅವರ ಸಂಗೀತ ಈ ಸಿನಿಮಾಗಿದೆ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ರಿಗೂ ಕ್ಯೂರಿಯಾಸಿಟಿ ಇರ್ತಕ್ಕಂಥ ವಿಚಾರ ಅಂತಂದ್ರೆ ಈ ಸಿನಿಮಾದಲ್ಲಿ ಯಾರೆಲ್ಲ ಇರ್ತಾರೆ ತಾರಾ ಬಳಗದಲ್ಲಿ ಅನ್ನುವಂಥದ್ದು. ಸಿನಿಮಾ ಆರಂಭದಿಂದ ಇಲ್ಲಿವರೆಗೂ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅಂತಂದ್ರೆ kantara ಸಿನಿಮಾಗಾಗಿ ದುಡಿದಂತ ಟೆಕ್ನಿಷಿಯನ್ಸು, ತಂತ್ರಜ್ಞರ ಬಳಗ kantara ಪ್ರೀಕ್ವೆಲ್ಗೂ ಕೂಡ ಶ್ರಮ ವಹಿಸುತ್ತೆ ಅಂತ. ಆದ್ರೆ ಕಲಾವಿದರುಗಳು ಯಾರೆಲ್ಲ ಇರ್ತಾರೆ ಅನ್ನುವಂಥ ವಿಚಾರಗಳು ಬಂದಾಗ, ಪ್ರಶ್ನೆಗಳು ಬಂದಾಗ Rishabshetty ಯಾವುದೇ ಕಾರಣಕ್ಕೂ ಎಲ್ಲಿಯೂ ಕೂಡ ಅದನ್ನ ಆನ್ಸರ್ ಮಾಡಿರ್ಲಿಲ್ಲ, ಮತ್ತೆ ರಿವೀಲ್ ಕೂಡ ಇಲ್ಲಿವರೆಗೂ ಆಗಿಲ್ಲ. ಅಂತೆ ಕಂತೆ ವಿಚಾರಗಳು ಅಂತ ಬಂದಾಗ ಬಾಲಿವುಡ್ನ ಆಲಿಯಾ ಭಟ್, ಆ, ಜೊತೆಗೆ ನಮ್ಮ ಸೌತ್ ಸುಂದ್ರಿ ಸಾಯಿ ಪಲ್ಲವಿ ಅವರು, ನಮ್ಮ ಸಪ್ತ ಸಾಗರದಾಚೆ ಚೆಲುವೆ ರುಕ್ಮಿಣಿ ವಸಂತ್ ಅವರು ಇರ್ತಾರೆ ಈ ಸಿನಿಮಾದಲ್ಲಿ. ಅಂದ್ರೆ ಇವ್ರು ಮೂರು ಜನಗಳ ಪೈಕಿ ಯಾರಾದ್ರೂ ಒಬ್ರು ಇರ್ತಾರೆ ಅನ್ನುವಂತ ಅಂತೆ ಕಂತೆ ಸುದ್ದಿ ಕೇಳಿ ಬಂದಿತ್ತು. ಜೊತೆಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು, ಜೂನಿಯರ್ ಎನ್ ಟಿ ಆರ್ ಅವರು, ಮೋಹನ್ ಲಾಲ್ ಅವರು, ಜೊತೆಗೆ ಜೈರಾಮ್ ಅವರು, ಈ ನಾಲ್ಕು ಜನ ದಿಗ್ಗಜರ ಕಲಾವಿದರುಗಳ ಹೆಸರುಗಳು ಕೇಳಿ ಬಂದಿತ್ತು. ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಕೇಳಿ ಬರ್ತಾ ಇರ್ತಕ್ಕಂಥದ್ದು ಜೈರಾಮ್ ಅವರ ಹೆಸರು. ಈಗಾಗಲೇ ಅವರು ಅಂದ್ರೆ ಶೂಟಿಂಗ್ ನಲ್ಲಿ ಪಾಲ್ಗೊಂಡಿದ್ದಾರೆ, ಈ ಸಿನಿಮಾದ ಭಾಗವಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ, ಯಾವುದು ಸುಳ್ಳು ಅನ್ನುವಂಥದ್ದನ್ನ ಇಡೀ ಚಿತ್ರ ಅಂದ್ರೆ ಚಿತ್ರತಂಡವೇ ರಿವೀಲ್ ಮಾಡೋವರೆಗೂ ನಾವು ಕಾದ್ ನೋಡ್ಬೇಕಾಗುತ್ತೆ. ಸೊ ನಾನು ಆರಂಭದಲ್ಲೇ ಹೇಳ್ದೆ, kantara ಸಿನಿಮಾದ ಅಂತ ಅಂದ್ರೆ kantara ಪ್ರೀಕ್ವೆಲ್ನ ಮೇಕಿಂಗ್ ನೋಡಿ ಬಾಲಿವುಡ್ ಮಂದಿಯ ಬುಡ ಅಲಗಾಡ್ತಾ ಇದೆ ಅಂತ. ಈ ಪದ ಪ್ರಯೋಗ ಮಾಡ್ಲಿಕ್ಕೆ ಕಾರಣ ಈ ವರ್ಷದ ಅತಿ ಹೆಚ್ಚು ಗಳಿಕೆ ಕಂಡ ಅಂತಹ ಸಿನಿಮಾ kantara ಪ್ರೀಕ್ವೆಲ್ ಆಗುತ್ತೆ ಅನ್ನೋದ್ರ ಜೊತೆಗೆ ಎರಡು ಸಾವಿರ ಕೋಟಿ ಕಲೆಕ್ಷನ್ ಮಾಡೇ ಮಾಡುತ್ತೆ ಅಂತಿದ್ದಾರೆ ಕೆಲವು ಸಿನಿಮಾ ಪ್ರೇಮಿಗಳು. ಒಂದು ವೇಳೆ ಸಿನಿಮಾ ಎರಡು ಸಾವಿರ ಕೋಟಿ ಕಲೆಕ್ಷನ್ ಮಾಡಿದ್ರೆ, ಯಾಕಂದ್ರೆ ಹದಿನಾರು ಕೋಟಿ ಬಜೆಟ್ ಹಾಕಿ ನಾ ಮುನ್ನೂರ ಐವತ್ತರಿಂದ ನಾನ್ನೂರು ಕೋಟಿ ಕಲೆಕ್ಷನ್ ಮಾಡಿಕೊಟ್ಟಂತಹ ಶೆಟ್ರಿಗೆ ಇನ್ನೂರ ಐವತ್ತು ಕೋಟಿ ಬಜೆಟ್ ಹಾಕ್ಸಿದ್ದಾರೆ ಈ ಬಾರಿ kantara ಪ್ರೀಕ್ವೆಲ್ಗೆ. ಸೊ ಇನ್ನೂರ ಐವತ್ತು ಕೋಟಿ ಬಜೆಟ್ ಅಲ್ಲಿ ಬಂದಂತಹ ನಮ್ಮ kantara ಪ್ರೀಕ್ವೆಲ್ ಎರಡ್ ಸಾವಿರ ಕೋಟಿ ಕಲೆಕ್ಷನ್ ಮಾಡುತ್ತಾ? ಹೀಗೊಂದು ಪ್ರಶ್ನೆನ ಹಾಕೊಳ್ಳೋಕು ಮೊದಲೇ ಮಾಡೇ ಮಾಡುತ್ತೆ ಎನ್ನುವಂತ ಆತ್ಮವಿಶ್ವಾಸ, ನಂಬಿಕೆ ಎಲ್ಲವೂ ಕೂಡ ಈ ಮೇಕಿಂಗ್ ಮೂಲಕ ಕಾಣಿಸಿಗ್ತಾ ಇದೆ ನಮಗೆ. ಒಂದು ವೇಳೆ ಎರಡ್ ಸಾವಿರ ಕೋಟಿ ಕಲೆಕ್ಷನ್ ಮಾಡಿದ್ರೆ ಬಾಲಿವುಡ್ ಸಿನಿಮಾ ಇಂಡಸ್ಟ್ರಿಯ ಏನು ಟ್ರ್ಯಾಕ್ ರೆಕಾರ್ಡ್ಸ್ಗಳೇನಿದೆಯಲ್ಲ ಅದೆಲ್ಲವೂ ಕೂಡ ಧೂಳಿಪಟ ಆಗೋದ್ರಲ್ಲಿ ನೋ ಡೌಟ್. ಯಾಕಂದ್ರೆ ಬಾಲಿವುಡ್ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಮೀರ್ ಖಾನ್ ಅವರ ದಂಗಲ್ ಸಿನಿಮಾ ಎರಡ್ ಸಾವಿರ ಕೋಟಿ ಕಲೆಕ್ಷನ್ ಮಾಡಿರ್ತಕ್ಕಂಥ ಇತಿಹಾಸ ಇದೆ, ರೆಕಾರ್ಡ್ಸ್ ಇದೆ. ಅನಂತರ ಸಾಕಷ್ಟು ಸಿನಿಮಾಗಳಿದೆ. ಅನಂತರ ಬಂದ್ರೆ ನಮಗೆ ದಕ್ಷಿಣ ಭಾರತೀಯ ಚಿತ್ರರಂಗದ ಬಾಹುಬಲಿ ಸಿನಿಮಾ ಬರುತ್ತೆ, ಪುಷ್ಪ ಬರುತ್ತೆ, ನಮ್ಮ ಕನ್ನಡದ ಕೆ ಜಿ ಎಫ್ ಟು ಸಾವಿರದ ಇನ್ನೂರ ಐವತ್ತು ಕೋಟಿ ಕಲೆಕ್ಷನ್ ಮಾಡಿತ್ತು, ತ್ರಿಬಲ್ ಆರ್ ಸಿನಿಮಾ ಬರುತ್ತೆ. ಹೀಗೆ ನಮ್ಮ ಸೌತ್ ಸಿನಿಮಾಗಳ ಪಟ್ಟಿನೂ ಇದೆ. ಆದ್ರೆ ಹೈಯೆಸ್ಟ್ ಕಲೆಕ್ಷನ್ ಅಂತ ಬಂದಾಗ ಸೌತ್ ನಾರ್ತ್ ಸಿನಿಮಾ ಇಂಡಸ್ಟ್ರಿ ಪೈಕಿ ದಂಗಲ್ ಸಿನಿಮಾ ನಿಲ್ಲುತ್ತೆ. ಸೊ ದಂಗಲ್ ನಂತರ ಬಾಹುಬಲಿ ಇದೆ, ಕೆ ಜಿ ಎಫ್ ಇದೆ, ಅಂಡ್ ಪುಷ್ಪ ಇದೆ, ತ್ರಿಬಲ್ ಆರ್ ಇದೆ. ಜೊತೆಗೆ ನಮ್ಮ ಆ ಸಾಲಿಗೆ ಅವರೆಲ್ಲರನ್ನೂ ಕೂಡ ಬೀಟ್ ಮಾಡಿ ಮೊದಲ ಸಾಲಿನಲ್ಲಿ ನಿಲ್ಲುವಂತಹ ಸಿನಿಮಾ kantara ಪ್ರೀಕ್ವೆಲ್ ಆಗುತ್ತೆ ಅನ್ನುವಂಥದ್ದು ಮೇಕಿಂಗ್ ನೋಡಿದಂತಹ ಸಿನಿಮಾ ಪ್ರೇಮಿಗಳ ಕಮೆಂಟ್ಸ್ಗಳು. ಅವರ ಕಮೆಂಟ್ ನಿಜವಾಗ್ಲಿ kantara ಪ್ರೀಕ್ವೆಲ್ ಬಾಕ್ಸ್ ಆಫೀಸ್ನ ಕಬ್ಜಾ ಮಾಡಲಿ. ಯಾಕಂದ್ರೆ ಫಸ್ಟ್ ಹಾಫ್, ಈ ವರ್ಷದ ಫಸ್ಟ್ ಹಾಫ್ನಲ್ಲಿ ನಾವು ನಮ್ಮ ಕನ್ನಡ ಚಿತ್ರರಂಗ ಕೊರಗಿದೆ, ಸೊರಗಿದೆ. ಜೊತೆಗೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂತ ಬಂದಾಗ ಬರೀ ನಾರ್ತ್ ಸಿನಿಮಾಗಳೇ ಯಾಕಿರಬೇಕು ಮೊದಲನ ಸಾಲಿನಲ್ಲಿ, ನಮ್ಮ ಸಿನಿಮಾಗಳು ಇರಲಿ ಅನ್ನುವಂತಹ ಒಂದು ಒಂದು ಸಣ್ಣ ಆಸೆ ನಮ್ಮ ಕನ್ನಡಿಗರಾಗಿ ನಮ್ಮೆಲ್ರಿಗೂ ಇದೆ. ಸೊ ಕೆ ಜಿ ಎಫ್ ಇದೆ ಸಾವಿರದ ಇನ್ನೂರ ಐವತ್ತು ಕೋಟಿ. ಸೊ ಆ ಒಂದು ಕಲೆಕ್ಷನ್ನು ಕೂಡ ಬೀಟ್ ಮಾಡುವಂತ ಒಂದು ಪೊಟೆನ್ಷಿಯಲ್ kantara ಪ್ರೀಕ್ವೆಲ್ಗಿದೆ ಅಂತ ಮಾತನಾಡ್ತಾ ಇದ್ದಾರೆ. ಸೊ ನೋಡೋಣ, ಈ ಮೂರು ವರ್ಷಗಳ ಸತತ ಪರಿಶ್ರಮ, ಸಾಕಷ್ಟು ವಿಘ್ನಗಳು, ಅಡೆತಡೆಗಳು, ನೋವು, ಸಾವು ಎಲ್ಲವನ್ನೂ ನಿಭಾಯಿಸಿಕೊಂಡು ದೈವದ ಮೇಲೆ ಒಂದು ಭಾರವನ್ನ ಹಾಕಿ ಅದ್ಭುತವಾಗಿ ಸಿನಿಮಾನ ಚಿತ್ರೀಕರಣ ಮಾಡಿದ್ದಾರೆ. ಈ ಸಿನಿಮಾಗಾಗಿ ಬೆವರು ಮಾತ್ರವಲ್ಲ, ರಕ್ತವನ್ನೇ ಬಸಿದಿದ್ದಾರೆ. ಸಾಕಷ್ಟು ಕಲೆಗಳನ್ನ ಕರಗತ ಮಾಡ್ಕೊಂಡಿದ್ದಾರೆ. ನಿರ್ದೇಶನದ ಜೊತೆಗೆ ನಟನೆಯ ಜವಾಬ್ದಾರಿ ಎಲ್ಲವೂ ಅವ್ರ ಮೇಲಿದೆ. ಈ ಸಿನಿಮಾದಲ್ಲಿ ನಾವು ಮೊದಲ ಅಂದ್ರೆ kantara ಸಿನಿಮಾದಲ್ಲಿ ಎರಡು ಪಾತ್ರಗಳಲ್ಲಿ ನಾವು Rishab Shettyನ ನೋಡಿದ್ವಿ. ಕಾಡು ಬೆಟ್ಟು ಶಿವಪ್ಪನಾಗಿ, ಜೊತೆಗೆ ಅವರ ತಂದೆಯಾಗಿ. ಸೊ ಈ ಒಂದು ಪ್ರೀಕ್ವೆಲ್ ನಲ್ಲಿ ಶಿವಪ್ಪನ ತಂದೆಯಾಗಿರ್ತಾರೆ ಅನ್ನುವಂತ ಒಂದು ಪ್ರಿಡಿಕ್ಷನ್ ಇದೆ. ಜೊತೆಗೆ ಈಗಾಗಲೇ ರಿಲೀಸ್ ಆಗಿರ್ತಕ್ಕಂಥ ಪೋಸ್ಟರ್ ಮತ್ತೆ ಟೀಸರ್ ನಲ್ಲಿ kantara ಸಿನಿಮಾದ್ದು ಆ ಟೀಸರ್ ನಲ್ಲಿ ನಾವು ನೋಡ್ತಾ ಇದ್ರೆ ಒಂದ್ ಕೈಯಲ್ಲಿ ತ್ರಿಶೂಲ, ಇನ್ನೊಂದ್ ಕೈಯಲ್ಲಿ ಕೊಡಲಿನ ಇಟ್ಕೊಂಡು ಪರಶುರಾಮನ ರೂಪ ಧರಿಸಿರೋ ತರ ಕಾಣಿಸುತ್ತೆ. ಕೆಲವರು ಪ್ರಿಡಿಕ್ಟ್ ಮಾಡ್ತಿದ್ದಾರೆ ಇದು ಅಘೋರಿಯ ರೂಪ ಅಂತ, ಇನ್ನು ಕೆಲವರು ಹೇಳ್ತಿದ್ದಾರೆ ಇದು ಪರಶುರಾಮನ ದರ್ಶನ ಅಂತ. ಆ ಎಲ್ಲವನ್ನೂ ಕಾದ್ ನೋಡ್ಬೇಕಾಗುತ್ತೆ. ಆಕ್ಚುಯಲ್ ಕತೆ ಕದಂಬಾರ ಕಾಲಘಟ್ಟದ್ದು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳಿಕೊಟ್ಟಿದ್ದಾರೆ ಶೆಟ್ರು ಆ ಈ ರಿಲೀಸ್ ಆಗಿರ್ತಕ್ಕಂಥ ಮೇಕಿಂಗ್ ನಲ್ಲಿ ಅವ್ರು ಹೇಳ್ತಾರೆ, ನಮ್ಮ ಜನ, ನಮ್ಮ ಊರು, ನಮ್ಮ ಭಾಷೆ, ನಮ್ಮ ಮಣ್ಣಿನ ಕಥೆಯನ್ನ ಇಡೀ ಜಗತ್ತಿಗೆ ಹೇಳಬೇಕು. ಹೀಗಾಗಿ ಆ ಸಾಕಷ್ಟು ಅಂದ್ರೆ ಮೂರು ವರ್ಷಗಳಿಂದ ಇನ್ನೂರ ಐವತ್ತು ದಿನಗಳ ಕಾಲ ಸಾಕಷ್ಟು ಪರಿಶ್ರಮ ಪಟ್ಟಿದ್ದೇನೆ. ಸಾವಿರಾರು ಜನರ ತಂಡ ನನಗೆ ಬೆನ್ನೆಲುಬಾಗಿ ನಿಂತಿದೆ. ಜೊತೆಗೆ hombale ಸಂಸ್ಥೆ ನನಗೆ ಗಟ್ಟಿಯಾಗಿ ನಿಂತ್ಕೊಂಡು ನಾವು ಕೇಳಿದ್ದೆಲ್ಲವನ್ನೂ ಕೊಟ್ಟಿದೆ. ಸೊ ಹೀಗಾಗಿನೇ ಇಷ್ಟೊಂದು ರಿಚ್ ಆಗಿ, ಅದ್ದೂರಿಯಾಗಿ, ಆ, ಭಕ್ತಿಯಿಂದ ಸಿನಿಮಾ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ದೈವ ನಮ್ಮೊಟ್ಟಿಗಿದೆ ಅನ್ನುವಂಥ ಮಾತನ್ನ Rishab Shetty ಹೇಳ್ಕೊಂಡಿದ್ದಾರೆ. ಜೊತೆಗೆ kantara ಪ್ರಪಂಚಕ್ಕೆ ಸ್ವಾಗತ ಎಂದಿದ್ದಾರೆ. ಬರೀ ಮೇಕಿಂಗ್ ನ ನೋಡಿನೇ ಅಕ್ಟೋಬರ್ ಎರಡನೇ ತಾರೀಕು ಯಾವಾಗ ಆಗತ್ತೆ ಅಂತ ಹೇಳಿ ನನ್ನಂತೆಗೆ ಸಾಕಷ್ಟು ಸಿನಿಮಾ ಪ್ರೇಮಿಗಳು ಜೊತೆಗೆ ಇಡೀ ಚಿತ್ರ ಜಗತ್ತು ಕಾಯ್ತಾ ಇದೆ. ಹಾಗೆ ಈ ವರ್ಷ ಬಿಗ್ ಸೂಪರ್ ಸ್ಟಾರ್ಗಳ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿದ್ವು. ರಾಮ್ ಚರಣ್ ತೇಜ ಅವರ ಗೇಮ್ ಚೇಂಜರ್ ಇರ್ಬೋದು, ಕಣ್ಣಪ್ಪ ಸಿನಿಮಾ ಇರ್ಬೋದು, ದೇವರ ಸಿನಿಮಾ ಇರ್ಬೋದು, ಸಿಕಂದರ್ ಸಿನಿಮಾ ಇರ್ಬೋದು, ಎಮರ್ಜೆನ್ಸಿ, ಸಿತಾರೆ ಜಮೀನ್ ಪರ್, ಹೀಗೆ ಸಾಲು ಸಾಲು ಸಿನಿಮಾಗಳು ರಿಲೀಸ್ ಆದ್ವು. ಆದ್ರೆ ಆ ಎಲ್ಲಾ ಸಿನಿಮಾಗಳು ಒಂದ್ ನಿರೀಕ್ಷೆ ಇತ್ತು, ಇಷ್ಟು ಕೋಟಿ ಕಲೆಕ್ಷನ್ ಮಾಡ್ಬೋದು ಅಂತ. ಬಟ್ ಆ ನಿರೀಕ್ಷೆಯ ಹಂತವನ್ನ ಯಾವ ಸಿನಿಮಾಗಳು ತಲುಪಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಇದೇ ವರ್ಷ ಬಂದಂತ ಸಿನಿಮಾ ಚಾವ ದೊಡ್ಡ ಮಟ್ಟದ ಗಳಿಕೆಯನ್ನ ಕಂಡಿತ್ತು.
ಸೊ ಇನ್ನೂ ರಿಲೀಸ್ ಆಗಲಿಕ್ಕೆ ಸಾಕಷ್ಟು ಸಿನಿಮಾಗಳು ಬಾಕಿ ಇವೆ. ಒಂದು ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಕೂಲಿ ಸಿನಿಮಾ ಇದೆ, ಮತ್ತೆ ರಿತಿಕ್ ರೋಷನ್ ಅವರ ವಾರ್ ಟೂ ಇದೆ. ಈ ಎರಡೂ ಸಿನಿಮಾಗಳು ಈ ಎರಡೂ ಸಿನಿಮಾಗಳ ಮೇಲೆ ನಿರೀಕ್ಷೆ ಇದ್ದೇ ಇದೆ. ಗಳಿಕೆಯಲ್ಲಿ ಈ ವರ್ಷದ ಹೈಯೆಸ್ಟ್ ಕಲೆಕ್ಷನ್ ಮಾಡಿದಂಥ ಸಿನಿಮಾಗಳ ಪಟ್ಟಿಯಲ್ಲಿ ಕೂಲಿ ಮತ್ತೆ ವಾರ್ ಟೂ ಇರಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಆದ್ರೆ ಈ ಎರಡೂ ಸಿನಿಮಾಗಳನ್ನ ಮೀರಿದಂಥ ದಾಖಲೆಯನ್ನ ನಮ್ಮ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರ Kantara ಪ್ರೀಕ್ವೆಲ್ ಸಿನಿಮಾ ಮಾಡುತ್ತೆ ಅನ್ನುವಂಥದ್ದು ನಮ್ಮ ಕನ್ನಡಿಗರ ಒಂದು ಆಸೆ. ನೋಡೋಣ, ಕಾದ್ ನೋಡಬೇಕು. ಪ್ರಿಡಿಕ್ಷನ್ ಏನಾಗುತ್ತೆ ಏನೋ ಗೊತ್ತಿಲ್ಲ. ಬಟ್ Kantara ಪ್ರೀಕ್ವೆಲ್ ಈ ಬಾರಿ ಇಡೀ ವಿಶ್ವ ಸಿನಿ ದುನಿಯಾವನ್ನ ತಲ್ಲಣಗೊಳಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಬಂದಿದೆ ಸಿನಿಮಾ. ಸೊ ಮೂರು ವರ್ಷಗಳ ಪರಿಶ್ರಮಕ್ಕೆ ಒಂದು ಸಾರ್ಥಕತೆ ಸಿಗುವಂತ ಕ್ಷಣಕ್ಕೆ ಇಡೀ ಚಿತ್ರತಂಡ ಕಾಯ್ತಾ ಇದೆ. ಅಕ್ಟೋಬರ್ ಎರಡು ಆದಷ್ಟು ಬೇಗ ಬರಲಿ. ಎಲ್ಲರೂ ಕೂಡ ಸಿನಿಮಾ ನೋಡಿ ಏನು ಹೇಳ್ತಾರೆ ಅನ್ನುವಂಥ ಕುತೂಹಲಕ್ಕಾಗಿ ನಾನು ಕೂಡ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ, ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.